ಸ್ನೇಹಿತರೆ, ಈಗ ನಾವು ಬಂದಿದ್ದೇವೆ ಹಾಸನದಿಂದ ಸರಿಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ alur ತಾಲೂಕಿನ ಪಾರ್ವತಮ್ಮನ ಬೆಟ್ಟಕ್ಕೆ ಬಂದಿದ್ದೇವೆ. ಈ ಒಂದು ಸುತ್ತಲೂ ಎಸ್ಟೇಟ್ಗಳು, ಕಾಫಿ ಎಸ್ಟೇಟ್ಗಳು ಇರ್ತಕ್ಕಂಥ ಒಂದು ಪ್ರಕೃತಿಯ ಸೌಂದರ್ಯದ ನಡುವೆ ಇರತಕ್ಕಂಥ ಈ ಮಗ್ಗೆ ಹೋಬಳಿಗೆ ಸೇರ್ತಕ್ಕಂಥ ಒಂದು ಪಾರ್ವತಮ್ಮನ ಬೆಟ್ಟಕ್ಕೆ ಬಂದಿದ್ದೇವೆ. ಈ ಒಂದು ಪಾರ್ವತಮ್ಮನ ಬೆಟ್ಟದಲ್ಲಿ ಬಹಳಷ್ಟು ವಿಶೇಷತೆಗಳಿವೆ. ಹಾಗೇನೆ ಈ ಒಂದು ಬೆಟ್ಟದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಇಲ್ಲಿ ಒಂದು ಪೂಜೆ ನಡೆಯುತ್ತೆ. ಯಾಕೆಂದ್ರೆ ಮಲ್ಲಿಕಾರ್ಜುನನ ಒಂದು ದೇವಸ್ಥಾನ ಮೇಲೆ ಇದೆ, ಹಾಗೇನೆ ಪಾರ್ವತಮ್ಮನ ದೇವಸ್ಥಾನ ಇದೆ. ಮಲ್ಲಿಕಾರ್ಜುನನ ದೇವಸ್ಥಾನಕ್ಕೆ ಸೋಮವಾರ ಪೂಜೆ ನಡೆಯುತ್ತೆ, ಪಾರ್ವತಮ್ಮನ ದೇವಸ್ಥಾನಕ್ಕೆ ಶುಕ್ರವಾರ ಪ್ರತಿ ಶುಕ್ರವಾರ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ಈ ಒಂದು ದೇವಸ್ಥಾನಗಳ ಪೂಜೆ ಮಾಡೋದಕ್ಕೆ ಅರ್ಚಕರು ಆ ದಿನಗಳು ಮಾತ್ರ ಬರ್ತಾರೆ, ಬೇರೆ ದಿನ ಬರಲ್ಲ. ಆದ್ರೆ ನಾವು ಬಂದಿರೋ ದಿನ ಕೂಡ ಅಲ್ಲಿ ಯಾರು ಇರಲ್ಲ. ಹಾಗಾಗಿ ಮೇಲೆ ಹೋಗಿ ನಾವು ಬಹಳಷ್ಟು ಇದನ್ನ ಇದರ ಒಂದು ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿದೀವಿ. ಅದು ಯಾವ್ಯಾವ ಜಾಗದಲ್ಲಿದೆ ಅನ್ನುವಂಥ ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಹಾಗೆ ಸ್ಥಳೀಯರಿಂದ ಕೂಡ ಒಂದು ಏನು ಇದರ ಬಗ್ಗೆ ತಿಳ್ಕೊಳ್ಳ ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಮಾಹಿತಿಗಳಿದೆ, ಅದನ್ನು ಕೂಡ ನಿಮಗೆ ತಿಳಿಸ್ತೀವಿ. ಹಾಗೇನೆ ಏನಾದರೂ ಆದರೆ ಕೊನೆಯಲ್ಲೂ ಕೂಡ ಅದರ ಅರ್ಚಕರು ಏನಾದರೂ ನಮಗೆ ಕೆಳಗೆ ಸಿಕ್ಕಿದ್ರೆ ಹೋದಾಗ ಊರಿನಲ್ಲಿ ಯಾವ ಊರಲ್ಲಿ ಇದ್ದಾರೆ ನೋಡಿ, ಇದರ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಮುಂದೆ ಹೋಗೋಣ, ಹೋಗ್ತಾ ಮೇಲೆ ಏನೆಲ್ಲ ಇದೆ ಅಂತ ಹೇಳಿಬಿಟ್ಟು ನಾವು ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ, ಹೋಗ್ತಾ ಇದ್ದೀವಿ. ಹೋಗ್ತಾ ಅಲ್ಲಿವರೆಗೂ ಮೋಸ್ಟ್ಲಿ ಮೆಟ್ಟಿಲುಗಳಿಲ್ಲ, ಹೀಗೆ ಹತ್ಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ಚಿಕ್ಕಂದಿನಲ್ಲಿ ನೋಡಿದಾಗ ಇದು ಯಾವುದೇ ಟ್ರೆಕ್ಕಿಂಗ್ ಪ್ಲೇಸ್ ಅಲ್ಲ, ಯಾವುದೇ ಪ್ಲೇಸ್ ಆಗಿರಲಿಲ್ಲ. ಆವಾಗ ನಾವು ನಾರ್ಮಲ್ ಆಗಿ ಬರ್ತಿದ್ವಿ. ಒಂದು ನಾನು ಥರ್ಡ್ ಸ್ಟ್ಯಾಂಡರ್ಡ್ ಹಾಗೆ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಂಥ ಸಮಯದಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈಗ ಕಳೆದ ಎರಡು ಮೂರು ವರ್ಷದಿಂದ ಇದನ್ನು ಟ್ರೆಕ್ಕಿಂಗ್ ಪ್ಲೇಸ್ ಮಾಡಿದ್ದಾರೆ. ಆದರೆ ಇದು ಸೇರ್ತಕ್ಕಂಥದ್ದು alur ತಾಲೂಕಿಗೆ. ಆದರೆ ಸಕಲೇಶ್ಪುರದಿಂದ ರೆಸಾರ್ಟ್ಗಳು ಅದೆಲ್ಲ ಇರೋದ್ರಿಂದ ಅಲ್ಲಿಂದ ಹತ್ರ ಅನ್ನೋ ಒಂದು ಇದನ್ನ ಟ್ರೆಕ್ಕಿಂಗ್ ಬರ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹತ್ತುವಾಗ ಇಲ್ಲಿ ಮೆಟ್ಲುಗಳಿಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾದೆ, ಆದರೂ ಹತ್ತಾ ಇದೀವಿ. ಸ್ನೇಹಿತರೆ ನೋಡಿ, ಅದೇ ಪಾರ್ವತಮ್ಮನ ಬೆಟ್ಟ, ಬೆಟ್ಟದ ದೇವಸ್ಥಾನ. ದೇವಸ್ಥಾನಗಳು ನಮಗೆ ಇಲ್ಲಿಗೆ ಕಾಣಿಸ್ತಾ ಇದೆ. ನಾವು ಬಂದಂಥ ಸಮಯದಲ್ಲಿ ಸುಮಾರು ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ಆ ದೇವಸ್ಥಾನಕ್ಕೆ ಯಾವುದೇ ಬಣ್ಣ ಇರಲಿಲ್ಲ. ಈಗ ಅದಕ್ಕೆ ಬಣ್ಣ ಇದೆ, ಬಣ್ಣ ಎಲ್ಲ ಹೊಡೆದಿದ್ದಾರೆ. ಹೋಗಿ ನೋಡೋಣ. ಸ್ಟೆಪ್ಸ್ ಅಂತೂ ಇಲ್ಲ ಇಲ್ಲೂ ಕೂಡ. ಓ, ಇಲ್ಲಿ ಕೊಳ ಇದೆ ನೋಡಿ, ಇದೇ ಕೊಳ. ಸ್ನೇಹಿತರೆ, ಹಾಗೆ ಈಗ ನಾವು ಆಲ್ಮೋಸ್ಟ್ ಅಲ್ಲಿ ಅರ್ಧದಷ್ಟು ಬಂದಿದ್ದೀವಿ. ಇಲ್ಲಿಂದ ಕಲ್ಲಿನ ಒಂದು ಮೆಟ್ಟಿಲುಗಳು ಕೂಡ ಇದೆ ಮುಂದೆ.
ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ, ಏನು ಮಾಡಿಲ್ಲ, ನೀರು ಮೊದಲೇ ತಂದಿಲ್ಲ, ಆದರೂ ಕೂಡ ಹತ್ತಿದೀವಿ. ಕೊನೆಗೆ ಯಾವ ನೀರು ಕುಡಿಬೇಕು ಅಂತಲೂ ಗೊತ್ತಿಲ್ಲ. ಮೇಲೆ ನೀರು ಇದೆಯಾ ಇಲ್ಲೋ ಅದು ಡೌಟ್ ಇದೆ. ಈ ಕಲ್ಲಿನ ಮೆಟ್ಟಿಲುಗಳಿದೆ, ಹಾಗಾಗಿ ಈಗ ಬಂದಷ್ಟು ಕಷ್ಟ ಆಗಲ್ಲ, ಮುಂದೆ ಈಸಿ ಆಗುತ್ತೆ. ಮೆಟ್ಟಿಲುಗಳು ಅಂದರೆ ತುಂಬ ಸ್ಟೆಪ್ಸ್ ಇದೆ ಅನ್ಕೋಬಿಡಿ, ಇದನ್ನೇ ಮೆಟ್ಟಿಲುಗಳು ಮಾಡಿದ್ದಾರೆ ಅಷ್ಟೇ. ಆಗಿನ ಕಾಲದಲ್ಲಿ ಈ ಒಂದು ಬಂಡೆಗಳನ್ನೇ ಹಾಕಿ ಅದನ್ನು ಮೆಟ್ಟಿಲು ಥರ ಒಂದು ರೆಡಿ ಮಾಡಿರೋದನ್ನು ನೀವು ನೋಡ್ಬೋದು. ಇದು ಮೆಟ್ಟಿಲು ಅಂದರೆ ಯಾವುದೇ ಕೆತ್ತನೆ ಮಾಡಿ ಹಾಕಿರ್ತಕ್ಕಂಥ ಮೆಟ್ಟಿಲಲ್ಲ. ಹಾಗೆಯೇ ಅಲ್ಲಿ ದೊಡ್ಡ ದೊಡ್ಡ ಬಂಡೆಗಳನ್ನ ತಗೊಂಡು ಬಂದು ಕೂರಿಸಿ ಅದನ್ನು ಮೆಟ್ಟಿಲು ಥರ ಮಾಡಿದ್ದಾರೆ. ಇಲ್ಲಿ ನಂದಿ ಇದ್ದ ಹಾಗಿತ್ತು. ಇದಾದ ಮೇಲೆ ಮುಂದೆ ಹೋಗ್ತೀವಿ. ಅದು ಮಲ್ಲಿಕಾರ್ಜುನನ ಮಲ್ಲಿಕಾರ್ಜುನ ಹಾಗೂ ಪಾರ್ವತಮ್ಮ ದೇವಿಯ ಎರಡು ದೇವಸ್ಥಾನಗಳು ಅಲ್ಲಿ ಮೇಲೆ ಇದೆ. ಹಾಗಾಗಿ ಮೇಲೆ ಹೋಗ್ತಾ ಇದೀವಿ ಇನ್ನು. ವೀಕ್ಷಕರೇ, ನಾನೀಗ ಬರ್ತಿರ್ತಕ್ಕಂಥ ಮೆಟ್ಲು ಈಗ ಕ್ಲೋಸ್ ಆಗಿದೆ ಸದ್ಯದ ಮಟ್ಟಿಗೆ, ಆದರೂ ಅದರಲ್ಲೇ ಬರ್ತಾ ಇದ್ದೀನಿ. ಈಗ ನಮ್ಮ ಮುಂಭಾಗದಲ್ಲಿ ಬೇರೆ ಮೆಟ್ಲನ್ನ ಮಾಡಿದ್ದಾರೆ. ಅದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಅದು ಮೊದಲು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹಿಂದೆ ಹೋಗೋದಕ್ಕೆ, ಹೊರಗಡೆ ಹೋಗೋದಕ್ಕೆ ಅಂತ ದೇವಸ್ಥಾನ ಇತ್ತು. ಮೊದಲಿಗೆ ಬಂದ್ರೆ ಪಾರ್ವತಮ್ಮ ಪಾರ್ವತಿ ದೇವಿಯ ಒಂದು ಪಾರ್ವತಮ್ಮ ದೇವಿಯ ಒಂದು ಏನು ಎಂಟ್ರೆನ್ಸ್ ಇದೆ, ಈ ಎಂಟ್ರೆನ್ಸ್ ಅಲ್ಲಿ ಮೊದಲೆಲ್ಲ ನಾವು ಹೋಗ್ತಿದ್ವಿ. ಇವತ್ತು ಕ್ಲೋಸ್ ಆಗಿದೆ, ನಾವು ತೋರ್ಸೋದಕ್ಕಾಗ್ತಿಲ್ಲ. ಆ ಯಾಕೆಂದ್ರೆ ಇವು ಈ ದಿನ ಇಲ್ಲಿ ಓಪನ್ ಇರಲ್ಲ, ಸೋಮವಾರ ಶುಕ್ರವಾರ ಅಂತ ನಾವು ಮೊದಲೇ ಹೇಳಿದ್ದೇವೆ. ಹಾಗಾಗಿ ಇಲ್ಲಿ ಹೋದ್ರೆ parvathidevi ಬಲಭಾಗದಲ್ಲಿ ನಮಗೆ ಒಳಗಡೆ ಹೋದ ತಕ್ಷಣ parvathidevi ಸಿಗುತ್ತೆ. ಆ parvathidevi ಆದ ಮೇಲೆ ಸ್ಟ್ರೈಟ್ ಆಗಿ ನಾವು ನೇರವಾಗಿ ಹೋದ್ರೆ ತುಂಬಾ ಒಳಗಡೆ ಮಲ್ಲಿಕಾರ್ಜುನ ಸ್ವಾಮಿ ಒಂದು ವಿಗ್ರಹ ಇದೆ. ಆ ವಿಗ್ರಹ ಎಲ್ಲ ಎಲ್ಲ ವಿಗ್ರಹದ ತರ ಲಿಂಗ ಇಲ್ಲ, ಅಲ್ಲಿ ಒಂದು ಲಿಂಗದ ಆಕಾರದಲ್ಲಿ ಕಾಣಿಸುತ್ತೆ ನಿಮಗೆ. ಆದ್ರೆ ಮೇಲೆ ಈಶ್ವರನ ರೂಪದಲ್ಲೇ ಅದು ಓಪನ್ ಆಗಿ ನಿಮ್ಗೆ ಕಾಣಿಸುತ್ತೆ. ಹಾಗೇನೆ ನಾವು ಇದರಲ್ಲಿ ಮೊದಲೆಲ್ಲ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹಿಂದೆ ನಾನು ಬಂದಾಗ ಇಲ್ಲಿ ಒಳಗಡೆ ಹೋದ್ರೆ ಪಾರ್ವತಮ್ಮ ದೇವಿಯ ಒಂದು ದೇ ದರ್ಶನವನ್ನ ಮಾಡಿ ಮೊದಲಿಗೆ, ಆಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಒಂದು ವಿಗ್ರಹದ ದರ್ಶನ ಮಾಡಿ, ನಮ್ಮ ಎಡಭಾಗದಲ್ಲಿ ಒಂದು ಇನ್ನೊಂದು ಒಂದು ಏನಿದೆ ಒಂದು ಡೋರ್ ಇದೆ, ಬಾಗಿಲಿದೆ, ಅದರಿಂದ ಹೊರಗೆ ಹೋಗ್ತಿದ್ವಿ. ಆದ್ರೆ ಇವಾಗ ಈ ಒಂದು ಎಂಟ್ರೆನ್ಸ್ ಏನಿದೆ ಇದು ಪೂರ್ತಿಯಾಗಿ ಏನೆಲ್ಲ ಇದೆಲ್ಲ ಬೆಳ್ಕೊಂಡಿದೆ ಗಿಡಗಳು. ಹಾಗಾಗಿ ಇವಾಗ ಎಂಟ್ರೆನ್ಸ್ ಹೋದೆ ಆಗಿದೆ, ಎಕ್ಸಿಟ್ ಹೋದೆ ಹಾಗೆ ಆಗಿರೋ ಹಾಗಿದೆ ನೋಡ್ತಿದ್ರೆ.
ಆ ನಾವು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹಿಂದೆ ಇಲ್ಲಿಗೆ ಬಂದಾಗ ಈ ಬಣ್ಣಗಳು ಪೇಂಟ್ ಇದೇನು ಇರಲಿಲ್ಲ, ನಾರ್ಮಲ್ ಆಗಿತ್ತು. ಆದ್ರೆ ಇವಾಗ ಅದು ಪೇಂಟು ಎಲ್ಲ ಆಗಿದೆ ಸ್ವಲ್ಪ. ಹಾಗಾಗಿ ಇದರ ವಿಶೇಷತೆಗಳು ಈಗ ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಒಂಬತ್ತು ಹೆಡೆಯ ಒಂದು ಸರ್ಪ ಈ ತರ ಒಂದು ಕಾವಲಿಗೆ ಇದೆ ಅನ್ನುವಂಥದ್ದು ಬಹಳಷ್ಟು ಜನ ಇಲ್ಲಿನ ಸ್ಥಳೀಯರನ್ನ ಕೇಳಿದಾಗ ಅದು ಗೊತ್ತಾಗುತ್ತೆ. ಅವರು ಕೆಲವರು ನೋಡಿದ್ದೀವಿ ಅನ್ನೋದು ಕೂಡ ಹೇಳ್ತಾರೆ ಇಲ್ಲಿ ಅಕ್ಕಪಕ್ಕದ ಎಸ್ಟೇಟ್ನವರು. ಹಾಗಾಗಿ ಇಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹಿಂದೆ ನಾವು ಏನು ಹೇಳ್ತಿದ್ವಿ, ಬಂದಾಗ ಈ ಒಂದು ಒಂಬತ್ತು ಹೆಡೆಯ ಸರ್ಪದ ಒಂದು ನೋಡ್ಬೋದು. ಇದರ ಒಂದು ಏನು ವಿಗ್ರಹ ಇದೆ, ಇದು ಕೆಳಭಾಗದಲ್ಲಿತ್ತು, ಕೆಳಗಡೆನೆ ಇತ್ತು. ಆದ್ರೆ ಇವಾಗ ಇದರ ಒಂದು ಮೇಲೆ ಒಂದು ಕಟ್ಟೆಯನ್ನ ಕಟ್ಟಿ ಅದರ ಮೇಲೆ ಇದನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಕೂರಿಸಿದ್ದಾರೆ. ಇಲ್ಲಿ ಈ ಒಂದು ಒಂಬತ್ತು ಹೆಡೆಯ ಸರ್ಪ ಈ ಒಂದು ಇದನ್ನ ಕಾಯ್ತಿದೆ, ಈ ದೇವಸ್ಥಾನನ ಕಾಯುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ನೋಡಿದವರು ಕೂಡ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಅದನ್ನ ನೋಡಿರೋರ್ನೇ ಕೇಳಬೇಕಾಗತ್ತೆ ನಾವು. ಅದನ್ನ ಅವರನ್ನ ಕೂಡ ನಾವು ಮಾತಾಡಿಸಿ ನಿಮಗೆ ಅದರ ಬಗ್ಗೆ ಹೇಳ್ತೇವೆ. ಹಾಗೇನೆ ಇದು ನನಗೆ ಇದು ಇನ್ನೂ ಇವತ್ತಿಗೂ ಡೆವಲಪ್ಮೆಂಟ್ ತುಂಬಾ ಕಾಣಿಸ್ತಿಲ್ಲ ಅವತ್ತಿಗೂ ಇವತ್ತಿಗೂ. ಯಾಕೆಂದ್ರೆ ನೋಡ್ತಿರ್ಬೋದು, ಸೋಲಾರ್ ಲೈಟ್ ಅನ್ನ ಇಲ್ಲಿ ಹಾಕಿದ್ರು, ಅದು ವರ್ಕ್ ಆಗ್ತಿಲ್ಲ. ಇಲ್ಲಿ ಕರೆಂಟ್ ಬಂದಿದೆ ಇವಾಗ, ಇದು ಕಿತ್ಕೊಂಡೇ ಹೋಗಿದೆ. ಇನ್ನ ಕರೆಂಟ್ ಬಂದಿದೆ, ಆದ್ರೂ ಇಲ್ಲಿಗೆ ಒಂದು ಬಲ್ಬ್ ಇಲ್ಲ, ಬಲ್ಬ್ ಆಗ್ಲಿ ಇನ್ನ ಯಾವುದೇ ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಒಳಗಡೆಗೆ ಲೈಟಿನ ವ್ಯವಸ್ಥೆ ಸದ್ಯಕ್ಕಿದೆ. ಇನ್ನ ಇಲ್ಲಿ ಇದಕ್ಕೆ ಏನು ಕಾಂಪೌಂಡ್ಗಳನ್ನ ನಾವು ನೋಡ್ತಿದೀವಿ, ಇಲ್ಲಿ ನೋಡ್ಬೋದು ಈ ಒಂದು ಕಂಬಿಗಳನ್ನ, ಇದೆಲ್ಲ ಯಾವುದಕ್ಕೆ ಇದು ಉಪಯೋಗಕ್ಕೆ ಬರೋ ತರ ಇಲ್ಲ ಸದ್ಯಕ್ಕೆ. ಹಾಗೇನೆ ಈ ಕಾಂಪೌಂಡ್ಗಳನ್ನ ಒಂದು ಪೇಂಟಿಂಗ್ನ ಮಾಡ್ಬೋದಿತ್ತು, ಅದನ್ನ ಮಾಡಿಲ್ಲ. ಹಾಗೇನೆ ಈ ಕಬ್ಬಿಣದ ಏನು ಈ ಒಂದು ಇವೆಲ್ಲ ಇತ್ತು, ಇದೆಲ್ಲ ತುಕ್ಕಿ ಹಿಡ್ದೋಗಿದೆ, ಇದಕ್ಕೂ ಕೂಡ ಯಾವುದೇ ಬ ಪೇಂಟನ್ನ ಮಾಡಿಲ್ಲ. ಹಾಗಾಗಿ ನೋಡ್ಬೇಕು ವೀಕ್ಷಕರೇ, ಇದನ್ನ ಇದೆಲ್ಲ ವ್ಯವಸ್ಥೆಗಳನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಿರೋದು ಆ ಕ್ಲಿಯರ್ ಆಗಿ ಅನ್ನಿಸ್ತಿದೆ, ಇದು ಧಾರ್ಮಿಕ ದತ್ತಿ ಇಲಾಖೆ ಅಥವಾ mujarayi ಇಲಾಖೆಗೆ ಸೇರಿದೆ ಅಂತ. ಯಾಕೆಂದ್ರೆ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಅಥವಾ mujarayi ಗೆ ಸೇರಿದಂತ ದೇವಸ್ಥಾನಗಳು ಈ ರೀತಿಯ ಪರಿಸ್ಥಿತಿಗಳು ನಮ್ಮ ಕರ್ನಾಟಕದಲ್ಲಿ ಹೊಸತೇನಲ್ಲ. ಅದು ಸೇರಿ ಉದ್ಧಾರ ಆಗಿದ್ದಕ್ಕಿಂತ ಅದು ಹಾಗೆ ಉಳ್ಕೊಂಡಿರೋದು. ನಾವು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹಿಂದೆ ನೋಡಿದಾಗ ಹೇಗೆ ಉಳ್ಕೊಂಡಿತ್ತೋ ಹಾಗೆ ಉಳ್ಕೊಂಡಿದೆ. ಅಲ್ಲಿ ಒಂದಷ್ಟು ದೂರ ರಸ್ತೆ ಆಗಿದೆ ಅನ್ನೋದನ್ನ ಬಿಟ್ರೆ ಬೇರೆ ಏನು ಚೇಂಜಸ್ ಕಾಣಿಸಿಲ್ಲ. ಇದಕ್ಕೆ ಬಣ್ಣಗಳಾಗಿದೆ ಸ್ವಲ್ಪ ಅಷ್ಟನ್ನು ಬಿಟ್ರೆ. ಇನ್ನು ಮರಳು ಎಲ್ಲ ಸ್ಯಾಂಡ್ ಎಲ್ಲ ತಗೊಂಡು ಬಂದು ಹಿಂದೆ ಹಾಕಿದ್ದಾರೆ ಸ್ವಲ್ಪ ಕಲ್ಲೆಲ್ಲ, ಅದು ಯಾವಾಗ ರೆಡಿ ಮಾಡ್ತಾರೆ ಗೊತ್ತಿಲ್ಲ. ಈ ನೆಲದ ನೆಲ ಏನ್ ನೋಡ್ತಿದೀವಿ, ಇದು ನಮಗೆ ಇಪ್ಪತ್ತಾರು ವರ್ಷದ ಹಿಂದೆ ನಾನು ನೋಡಿದಾಗ ಹೇಗಿತ್ತು ಇವತ್ತಿಗೂ ಹಾಗೆ ಇದೆ, ಇದರಲ್ಲಿ ಏನು ಚೇಂಜಸ್ ಆಗಿಲ್ಲ. ಸೊ ಹಾಗಾಗಿ ನೋಡೋಣ, ಇದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ನಾವು ಸ್ಥಳೀಯರಿಂದ ಹಾಗೇನೆ ನನಗೆ ಗೊತ್ತಿರೋ ವಿಷಯನ ಅಷ್ಟೇ ನಾನು ಹೇಳ್ತಿರ್ತೀನಿ. ಯಾಕೆಂದ್ರೆ ಯಾವುದೇ ಒಂದು ತಪ್ಪು ಮಾಹಿತಿಯನ್ನು ಕೊಡಬಾರ್ದು ಅನ್ನುವ ಒಂದು ದೃಷ್ಟಿಯಿಂದ ನಾವು ಕೆಳಗೆ ಹೋಗಿ ಸ್ಥಳೀಯರನ್ನ ಮಾತಾಡಿಸ್ತೀವಿ. ಹಾಗೇನೆ ಪೂಜೆ ಮಾಡುವಂತ ಇದರ ಅರ್ಚಕರು ಯಾರಾದರೂ ಸಿಕ್ಕರೆ ಅವರನ್ನ ಕೂಡ ನಾವು ಅಲ್ಲಿ ಕೆಳಗೆ ಹೋಗಿ ಮಾತಾಡಿಸ್ತೀವಿ. ಮಾತಾಡಿಸ್ಬಿಟ್ಟು ಇದರ ಇನ್ನೂ ವಿಶೇಷತೆಗಳು ಹಾಗೇನೆ ಇದು ಇದರ ಒಂದು ಇತಿಹಾಸನೇ ಇದೆ ಈ ಒಂದು ದೇವಸ್ಥಾನದ್ದು. ಆ ಇತಿಹಾಸವನ್ನ ತಿಳ್ಕೊಳ್ಳೋದಕ್ಕೆ, ನಿಮಗೆ ತಿಳಿಸೋದಕ್ಕೆ ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡ್ತೇವೆ.
ವೀಕ್ಷಕರೇ, ಈಗಾಗಲೇ ನಾವು ಮೇಲೆ ಬೆಟ್ಟದ ಮೇಲೆ ಹೋಗಿದ್ವಿ. ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಈ ಬೆಟ್ಟದಲ್ಲಿ ಒಂದು ಏನು ಮಲ್ಲಿಕಾರ್ಜುನ ಸ್ವಾಮಿ ಹಾಗೇನೆ ಈ ಒಂದು ಪಾರ್ವತಮ್ಮ ದೇವಿಯ ಒಂದು ಪೂಜೆಯನ್ನು ಮಾಡ್ತಕ್ಕಂಥ ಆನಂದಯ್ಯನವ್ರನ್ನ ಹುಡಿಕೊಂಡು ಅವರ ಮನೆ ಹತ್ರ ಹೋಗಿ ಅವ್ರ ಮನೆಯನ್ನು ಕೇಳಿಕೊಂಡು ಸ್ಥಳೀಯರನ್ನ ಅವ್ರ ಮನೆ ಹತ್ರ ಹೋಗಿ ಅವ್ರು ಸಿಕ್ಕಿದ್ದಾರೆ, ಕರ್ಕೊಂಡು ಬಂದಿದ್ದೀವಿ. ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂಚೆ ಅವರು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ಮೊದಲು ಈಗ ಇಲ್ಲಿ ಒಂದು ಗುಹೆ ಇದೆ, ಆ ಗುಹೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿ ಇದೆ. ಅದನ್ನು ನೋಡಲೇಬೇಕು ಖಂಡಿತವಾಗಿ ಪ್ರತಿಯೊಬ್ಬರು. ಅದು ಎಷ್ಟೋ ಜನ ನೋಡಲ್ಲ ಬಂದ್ಬಿಟ್ಟು. ಅದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಈಗ ನಾವು ಬೆಟ್ಟದ ಮುಂದೆ ಒಂದು ಎಸ್ಟೇಟ್ ಒಳಗಡೆ ಎಲ್ಲೋ ಇದೆ, ಅದು ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಬರ್ತಾ ಇದ್ವಿ, ನಮಗೆ ಆನಂದಯ್ಯನವರು ಒಂದು ಹೇಳ್ತಾ ಇದ್ರು, ಇದು ಒಂದು ಗಸಗಸೆ ಮರ ಅಂತ, ಅದ ಸಾರಿ ಇದು ಸಾಂಬ್ರಾಣಿ ಸಾಂಬ್ರಾಣಿಯ ಮರ ಅಂತ.
ಸಾಂಬ್ರಾಣಿ ಸಾಂಬ್ರಾಣಿ ಮರ ಸಾಂಬ್ರಾಣಿ ಮರ
ಈ ಸಾಂಬ್ರಾಣಿ ಮರ ಎಷ್ಟು ಜನಕ್ಕೆ ಗೊತ್ತಿಲ್ಲ, ಸಾಂಬ್ರಾಣಿ ಹೇಗೆ ರೆಡಿ ಆಗುತ್ತೆ ಅಂತ ಗೊತ್ತಿಲ್ಲ. ಇದು ಒಂದು ರಬ್ಬರ್ ಮರದ ಥರ ಅಂಟು ಬರುತ್ತೆ. ಇದರಲ್ಲಿ ಕಲ್ಲಲ್ಲಿ ಇದು ಮಾಡಿದಾಗ, ಇಲ್ಲ ಅಂತ ಅಂದರೆ ಒಂದು ಮಚ್ಚಲ್ಲೋ ಏನಾದರೂ ಮಾಡಿದಾಗ ಆ ಅಂಟು ಏನಿದೆ ಕಪ್ಪು ಕಲರು, ಅದನ್ನು ಅದು ಚಕ್ಕೆ ಥರ ಮತ್ತೆ ಬಂದಾದ್ಮೇಲೆ ಗಟ್ಟಿ ಆದಮೇಲೆ ಅದನ್ನು ಎತ್ಕೊಳ್ತಾರೆ. ಎತ್ಕೊಂಡು ಅದನ್ನು ಪುಡಿ ಮಾಡಿಬಿಟ್ಟು ಅದೇ ಸಾಂಬ್ರಾಣಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ರು. ಹಾಗೆ ಮುಂದೆ ಹೋಗ್ತೀವಿ ವೀಕ್ಷಕರೇ. ಈಗ ಮುಂದೆ ಹೋಗ್ತಾ ಇದೀವಿ ನಾವು. ಯಾವ ದೇವರಲ್ಲಿರೋದು?
ವೀರಭದ್ರ ದೇವರು, ವೀರಭದ್ರ, ಬಸವಣ್ಣ, ಸಿದ್ದೇಶ್ವರ, ಮೂರು ದೇವರು ಇದೆ.
ವೀರಭದ್ರ ದೇವರು. ಹ್ಞೂ, ಮೂರು ದೇವರು ಇದೆ, ಮೂರು ದೇವರು ಅಲ್ಲಿ ಮುಂದೆ ಇದೆ.
ಮುಂದೆ ಒಳಗಡೆ ಗುಹೆ ಒಳಗಿದೆ.
ಈಗ ಗುಹೆ ಒಳಗಡೆ ಇದೆ. ಇಲ್ಲಿಗೆ ಈ ಬೆಟ್ಟಕ್ಕೆ ಬಂದವರು ಇದಕ್ಕೆ ಕಂಪಲ್ಸರಿ ಎಲ್ಲರೂ ಬರ್ತಾರೆ ನಿಜವಾಗ್ಲೂ, ಯಾಕೆಂದ್ರೆ ಇದು ಈ ತೋಟದ ಒಳಗಡೆ ಇದೆ.
ಫಸ್ಟ್ ಇಲ್ಲ, ಪ್ರತಿಮ ಇಲ್ಲಿಗೆ ಬರ್ತದೆ.